ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರೇ, ಶಿವ್ ಕ್ಲಾಸ್ ಕಾರ್ನರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಲೇಟೆಸ್ಟ್ ಅಪ್ಡೇಟ್ ಇದೆ. ಆ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿದ್ದೇನೆ. ನಿಮಗೆಲ್ಲ ಗೊತ್ತಿದೆ, ರಾಜ್ಯ ಸರ್ಕಾರ ಏನು ಸದಾಶಿವ ಆಯೋಗದ ವರದಿಯ ಅನ್ವಯ ಏನು ಎಸ್ ಸಿ ಕೆಟಗರಿ ಒಳಗೆ ಒಳ ಮೀಸಲಾತಿಯನ್ನು ತರುವ ಒಂದು ಉದ್ದೇಶದಿಂದ ಶ್ರೀಯುತ ಶ್ರೀ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದೆ. ಆ ರಚನೆ ಮಾಡಿಬಿಟ್ಟು ಎಸ್ ಸಿ ಒಂದು ಮನೆ ಮನೆಗಳ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರೋಕ್ಕಾಗಿ ಸಮೀಕ್ಷೆ ಕಾರ್ಯವನ್ನು ಆರಂಭಿಸಿತ್ತು. ಒಂದು ಎರಡು ಮೂರು ಬಾರಿ ಈ ಒಂದು ಸಮೀಕ್ಷಾ ಕಾರ್ಯದ ಅವಧಿಯನ್ನು ಮುಂದೂಡಿತ್ತು. ಈಗಾಗಲೇ ಸುಮಾರು ಒಂದು ವರ್ಷ ಕಾಲದಿಂದ ಈ ಪ್ರಕ್ರಿಯೆ ನಡೀತಾ ಇದೆ. ಹಾಗಾಗಿ ಏನು ಈ ಒಳ ಮೀಸಲಾತಿ ಒಂದು ವರದಿ ಎಲ್ಲಿಗೆ ಬಂದಿದೆ ಅನ್ನುವಂತಹ ಒಂದು ಗೊಂದಲ ತುಂಬ ಏನು ಕರ್ನಾಟಕದ ಸ್ಪರ್ಧಾರ್ಥಿಗಳಲ್ಲಿ ತುಂಬ ಗೊಂದಲ ಇತ್ತು. ಹಾಗಾಗಿ ಇತ್ತೀಚೆಗೆ ಏನು ವಿದ್ಯಾಕಾಶಿಯ ನಿರ್ದೇಶಕರು ಹಾಗೂ ಇತರ ಒಂದು ಸ್ಪರ್ಧಾ ಮಿತ್ರರು ಬೆಂಗಳೂರಿನ ಒಂದು ಕಚೇರಿಗೆ ಭೇಟಿ ನೀಡಿಬಿಟ್ಟು ಅಲ್ಲಿ ಶ್ರೀಯುತ ಮ ನಾಗಮೋಹನ್ ದಾಸ್ ಅವರನ್ನು ಮತ್ತು ಇತರ ಅಧಿಕಾರಿಗಳನ್ನು ಭೇಟಿ ಮಾಡಿ ಕೇಳಿದಾಗ ಇನ್ನೇನು ಅವರು ಒಂದು ಮಾಹಿತಿಯನ್ನು ನೀಡ್ತಾರೆ. ಈಗಾಗಲೇ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಎಲ್ಲ ವರದಿ ಕಾರ್ಯ, ಇವನ್ನೇನು ಸಮೀಕ್ಷೆ ಕಾರ್ಯ ಎಲ್ಲ ಸಂಪೂರ್ಣವಾಗಿ ಮುಗಿದಿದ್ದು, ನಾವು ಕಡಾಖಂಡಿತವಾಗಿ ಈ ತಿಂಗಳ ಏನು ಜುಲೈ ತಿಂಗಳ ಅಂತ್ಯದಲ್ಲಿ ನಾವು ಸರ್ಕಾರಕ್ಕೆ ಸಂಪೂರ್ಣವಾಗಿ ನಮ್ಮ ವರದಿಯನ್ನು ಸಲ್ಲಿಸ್ತೀವಿ ಎನ್ನುವಂತಹ ಒಂದು ಮಾತನ್ನು ಮಾಹಿತಿಯನ್ನು ನೀಡಿದ್ದಾರೆ. ಇದು ಒಂದು ವಿದ್ಯಾರ್ಥಿಗಳಲ್ಲಿ ಸಂತಸದಾಯಕವಾದಂತಹ ವಿಚಾರ ಆಗಿದೆ. ಆನಂತರ ಈ ಒಂದು ವರದಿ ನೀಡಿದ ನಂತರ ಸರ್ಕಾರ ಮಟ್ಟದಲ್ಲಿ ಏನು ಚರ್ಚೆಗಳಾಗುತ್ತೆ, ಚರ್ಚೆಗಳ ನಂತರ ಈ ಒಳ ಮೀಸಲಾತಿಯನ್ನು ಜಾರಿಗೆ ತರುವಂತಹ ಒಂದು ಕಾರ್ಯ ಸರ್ಕಾರ ಮಾಡುತ್ತೆ. ಹಾಗಾಗಿ ಈಗೇನು ಇಲ್ಲಿಯವರೆಗೆ ಸುಮಾರು ಒಂದು ವರ್ಷಗಳ ಕಾಲ ಸರ್ಕಾರನೇ ಆದೇಶ ಮಾಡಿತ್ತು, ಏನು ಒಳ ಮೀಸಲಾತಿ ಜಾರಿಗೆ ಆಗುವವರೆಗೂ ಯಾವುದೇ ರೀತಿಯ notification ಗಳನ್ನು ನೇಮಕಾತಿಗಳನ್ನು ಮಾಡಬಾರ್ದು ಎನ್ನುವಂತಹ ಒಂದು ಆದೇಶ ಹೊರಡಿಸಿತ್ತು. ಹಾಗಾಗಿ ಈ ಒಂದು ವರ್ಷದಿಂದ ಯಾವುದೇ ನೇಮಕಾತಿಗಳಿರಲಿಲ್ಲ. ಈಗ ಆಲ್ರೆಡಿ ಒಂದು ವರ್ಷಗಳ ಕಾಲ ತುಂಬ ನಮ್ಮ ಸ್ಪರ್ಧಾರ್ಥಿಗಳು ಕಾದು ಕಾದು ಗೊಂದಲಕ್ಕೆ ಒಳಗಾಗಿದ್ದಾರೆ. ಈಗ ಇನ್ನೇನು ಈ ಒಂದು ಒಳ ಮೀಸಲಾತಿ ಒಂದು ವರದಿ ಇನ್ನೇನು ಅಂತಿಮ ಹಂತದಲ್ಲಿದೆ. ಇನ್ನು ಸರ್ಕಾರದ ಒಂದು ಹಂತಕ್ಕೆ ಬಂದರೆ ಅಲ್ಲಿ ಏನು ತುಂಬ ತಡ ಏನಾಗಲ್ಲ. ನನ್ನ ಪ್ರಕಾರ ಒಂದು ಎರಡರಿಂದ ಮೂರು ತಿಂಗಳಲ್ಲಿ ಏನು ಅಂತಿಮವಾಗಿ ಒಂದು ವರದಿಯನ್ನು ಜಾರಿಗೆ ತಂದುಬಿಟ್ಟು ಒಳ ಮೀಸಲಾತಿಯನ್ನು ಅನುಷ್ಠಾನಕ್ಕೆ ತರ್ತಾರೆ ಎನ್ನುವಂತಹ ಒಂದು ಆಶಯ ಆಶಯ ಇದೆ. ಮತ್ತು ಸರ್ಕಾರ ಕಡಖಂಡಿತವಾಗಿ ಜಾರಿ ಮಾಡುತ್ತೆ. ಈಗಾಗಲೇ ತುಂಬ ತಡ ಆಗಿದೆ ಒಂದು ವರ್ಷದಿಂದ, ಮತ್ತು ಸ್ಪರ್ಧಾರ್ಥಿಗಳು ಕೂಡ ತುಂಬ ಬೇಸರವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನೂ ಏನು ತಡ ಆಗೋದಿಲ್ಲ. ಒಳ ಮೀಸಲಾತಿ ಜಾರಿಗೆ ಬಂದ ನಂತರ ನೇಮಕಾತಿಗಳು ಆರಂಭ ಆಗುತ್ತೆ. ಹಾಗೆಯೇ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಸರ್ಕಾರ ಹಲವಾರು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ನೀಡಿದೆ. ಏನಂತಂದರೆ ಏನು ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂತೆ ಏನು ಸುಮಾರು ಹದಿನೈದು ಸಾವಿರಕ್ಕೂ ಅಧಿಕ ಹುದ್ದೆಗಳಿದ್ದಾವೆ. ಜೊತೆಗೆ ಪಿ ಯು ಕಾಲೇಜು ಏನು ಉಪನ್ಯಾಸಕರ ಸಂಬಂಧಪಟ್ಟಂತೆ ಎಂಟುನೂರು ಹುದ್ದೆಗಳು ಖಾಲಿ ಇದ್ದಾವೆ. ಜೊತೆಗೆ S D A, F D A ಮತ್ತು P C, P S I ಹುದ್ದೆಗಳು ಈಗಾಗಲೇ ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿರೋದ್ರಿಂದ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಈ ಒಳ ಮೀಸಲಾತಿ ಜಾರಿಗೆ ಬಂದ ನಂತರ ಕಾಲ್ಫರ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಆ ಹುದ್ದೆಗಳಿಗೆ ಏನು ಸಿದ್ಧತೆಯನ್ನು ನಡೆಸ್ತಾ ಇದ್ದೀರೋ, ನೀವು ದಯವಿಟ್ಟು ತಡ ಮಾಡದೆ ನಿಮ್ಮ ಓದಿಗೆ ಒಂದು ವೇಗವನ್ನು ನೀಡಿ, ನೀವು ಓದಿನಲ್ಲಿ ಹೆಚ್ಚಿಗೆ ತೊಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಏನಾಗಿದೆ ಅನ್ನೋದಾದರೆ ಇತ್ತೀಚೆಗೆ ಬರೀ ಗೊಂದಲ ಇತ್ತು. ಈ ಗೊಂದಲಗಳಿಗೆ ಯಾವುದೇ ಕಾರಣಕ್ಕೂ ಕಿವಿಗೊಡದೆ ನೀವು ಈಗಿನಿಂದಲೇ ಸಿದ್ಧತೆ ಮಾಡಿಕೊಂಡ್ರೆ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಗಳಿಸ್ಬೋದು. ಏನು ಹುದ್ದೆಗಳ ಸಂಖ್ಯೆ ಪ್ರತಿ ವರ್ಷ ಕಡಿಮೆ ಆಗ್ತಾ ಹೋಗುತ್ತೆ, ಜೊತೆ ಕಾಂಪಿಟೇಷನ್ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ನಮ್ಮ ಒಂದು ಎಫರ್ಟನ್ನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ನಾವು ಪರೀಕ್ಷೆಗಳಲ್ಲಿ ಖಂಡಿತವಾಗಿ ಯಶಸ್ಸನ್ನು ಗಳಿಸ್ತೀವಿ. ಹಾಗಾಗಿ ಇನ್ನೇನು ಒಂದು ವರ್ಷ ಕಾದಿದ್ದೀವಿ, ಇನ್ನೇನು ಮೂರು ನಾಲ್ಕು ತಿಂಗಳಲ್ಲಿ ಚೆನ್ನಾಗಿ ಓದ್ಕೊಂಡ್ಬಿಟ್ಟು ಏನು ನೇಮಕಾತಿಗಳೇನು notification ಹೊರಡಿಸುತ್ತಲ್ಲ ಅದಕ್ಕೆ ಒಂದು ಒಳ್ಳೆಯ ಎಕ್ಸಾಮನ್ನು ಕೊಟ್ಟು ನಿಮ್ಮ ಕನಸಿನ ಹುದ್ದೆಗಳನ್ನು ಪಡೆದುಕೊಳ್ರಿ ಅನ್ನುವಂತಹ ಒಂದು ಆಶಯನ ಆಶಯವನ್ನು ವ್ಯಕ್ತಪಡಿಸುತ್ತಾ, ಹಾಗೆಯೇ ನಿಮ್ಮಲ್ಲಿ ನಿಮಗೆ ಶ್ರದ್ಧೆ ಇರಬೇಕು. ಆ ಶ್ರದ್ಧೆ ಇದ್ದರೆ ಮಾತ್ರ ನೀವು ಮಾಡುವಂತಹ ಒಂದು ಕೆಲಸ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗುತ್ತೆ. ಜೊತೆಗೆ ನೀವು ಈಗಿನ ನಿಮ್ಮ ಸಮಯವನ್ನು ನೀವು ಗೌರವಿಸಿದರೆ ನಿಮ್ಮನ್ನು ಸಮಯ ಗೌರವಿಸುವಂತಹ ಸಮಯ ಬಂದೇ ಬರುತ್ತೆ. ಹಾಗಾಗಿ ಸ್ಪರ್ಧಾ ಮಿತ್ರರೇ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ರೀಸನ್ಗಳಿಗೆ ಸಬೂಬುಗಳನ್ನು ಕೊಡದೆ ನಿಮ್ಮ ತಂದೆ ತಾಯಿಗಳು ಮತ್ತು ನಿಮ್ಮ ಪೋಷಕರು ನಿಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನು ನೀವು ಉಳಿಸ್ಕೊಳ್ಬೇಕಾದ್ರೆ ಇವತ್ತಿನಿಂದಲೇ ಈಗಿನಿಂದಲೇ ಓದೋಕ್ಕೆ ಆರಂಭ ಮಾಡಿ. ಜಯ ನಿಮ್ಮದಾಗುತ್ತೆ. ಯಾವುದೇ ವದಂತಿಗಳಿಗೆ ಕಿವಿ ಕೊಡಬೇಡಿ. ಸರ್ಕಾರ ಕಾಲ್ಫರ್ ಮಾಡೇ ಮಾಡುತ್ತೆ, ಒಂದೆರಡು ತಿಂಗಳು ಲೇಟ್ ಆಗ್ಬೋದು, ಆದರೆ ಕಾಲ್ಫರ್ ಮಾಡುತ್ತೆ. ನಿಮ್ಮ ಕನಸಿನ ಹುದ್ದೆ ಬೇಕು ಅನ್ನೋದಾದರೆ ಈಗ ಏನು ರೀಲ್ಸು ಅಥವಾ ಯೂಟ್ಯೂಬ್ ಇತರೆ ಯಾವುದೇ ಒಂದು ಸಾಮಾಜಿಕ ತಾಲ್ ಜಾಲತಾಣಗಳಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯದೆ ಓದಿನ ಕಡೆ ಹೆಚ್ಚಿನ ಗಮನ ಕೊಡ್ರಿ. ಇನ್ನೇನು ನೇಮಕಾತಿಗಳ ಪರ್ವ ಆರಂಭ ಆಗುತ್ತೆ. ಶುಭವಾಗಲಿ. ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.